ಶಿಷ್ಯಂದಿರು ಬಂದರು ಖಾಲಿ ಮಾಡ. ಇಷ್ಟು ದಿನ ಬರೀ ಮೂರು ದಿನದಿಂದ ನಾನೇ ಓಡಾಡ್ತಿದ್ದೆ, ನಮ್ಮ ಹುಲಿನೂ ಕರ್ಕೊಂಡೋಣ. ಮಹಾದ್ವಾರ ಎಂಟ್ರಿ. ಜಬ್ ತಕ್ ನೈ ಬಾತ್ ಕರುಂಗ ಕಬ್ ತಕ್ ಖಾಲಿ ನೈ ಕರುಂಗ. ಇಲ್ಲಿನಲ್ಲಿರುವ ಹಾಸ್ಪಿಟಲ್ ನೋಡಿ ಹೇಗಿದೆ.
कौन है भाई ड्राइवर कौन है? उनको क्यों नहीं?
ಕನ್ನಡ ಬರುತ್ತಾ? ಕನ್ನಡ ಬರುತ್ತಾ?
ಅವ್ರಿಗೆ ಯಾಕೆ ತಗೊಂಡಿದ್ದೀನಿ?
ಕಾಸು ಕೊಡ್ತಾ ಇದ್ದೀನಿ, ಕರ್ಕೊಂಡಿದ್ದೀನಿ. ಕಾಸು ಕೊಡ್ತಾ ಇದ್ದೀನಿ, ಕರ್ಕೊಂಡಿದ್ದೀನಿ. ಶಿಷ್ಯಂದಿರು ಬಂದರು ಖಾಲಿ ಮಾಡೋಕ್ಕೆ. ಇವನು ನನ್ನ ಜೊತೆ ಬರ್ತಾನೆ ಇವಾಗ ಗಾಡಿ ಜೊತೆ. ಹುಲಿ ಹುಲಿ ಥರ ಮಾತಾಡ್ಬಿಟ್ನಲ್ಲ ಇವನು. ಇವಾಗ ಯೂ ಟರ್ನ್ ಮಾಡ್ಕೊಂಡು ಹೋಗ್ಬೇಕಾ? ಕಿದರ್ಸಿದ್ದಾನೆ ಎಸ್ಕೆ. ಇವಾಗ ಇಲ್ಲಿ ಅಂದರ್ ಹಿಂಗೆ ಒಳಗಡೆ ಹೋಗ್ಬೇಕಂತೆ. ನಾನು ಅನ್ಕೊಂಡೆ, ನಾನು ಇಷ್ಟು ದಿನ ಬರೀ ಮೂರು ದಿನದಿಂದ ನಾನೇ ಓಡಾಡ್ತಿದ್ದೆ, ನಮ್ಮ ಹುಲಿನೂ ಕರ್ಕೊಂಡೋಣ ಅನ್ಕೊಂಡೆ. ಬಟ್ ಇವಾಗ ಆಚೆಯಿಂದ ಹೋಗ್ಬೇಕು ಅಂತವನೆ. ಬನ್ನಿ, ಹೆಂಗೋ ಒಟ್ಟಿನಲ್ಲಿ ಖಾಲಿ ಮಾಡ್ರೆ ಆಯ್ತು. ಯೂ ಟರ್ನ್ ಮಾಡ್ಕೊಂಡು ಫಸ್ಟು ಖಾಲಿ ಮಾಡ್ಬಿಡೋಣ. ಇವ್ರ ಜಾಗನ ಇವ್ರಿಗೆ ಕೊಟ್ಬಿಟ್ಟು ಹೊರಟ್ಬಿಡೋಣ ನಾವು. ನೋಡಿ ಬಿಸಿಲು ಇದ್ದಿದ್ದಕ್ಕೆ ಕಾಟನ್ ಬಾಕ್ಸ್ ಎಲ್ಲ ಫಿಕ್ಸ್ ಮಾಡಿ ಕೂತ್ಕೊಂಡಿದ್ದೆ. ನಿಕಲೋ ದರ್ವಾಜ ಕೋಲು. ಹೆಂಗುರು ಹಂಗೊಂಟಾಯ್ತು ಸರ್ರ ಅಂತ. ದೋ ದಿನ ಸೆ ರುಕಾ ಹೂಂ ಇಧರ್.
इधर खाली सीट पे थे।
इधर हाँ कल बोल दिए तो कल कार्य करते हैं ना।
कल
यस्टरडे संडे,
संडे आएंगे आप?
हाँ संडे आ गया ना मैंने, सैटरडे नाइट आया मैंने।
हाँ, संडे बोलता तो मैं खाली कर देता।
हमको मालूम नहीं है ना।
खाली करना है तो बोल देना, आप दूसरा बार आएगा तो नाइट दिन में नहीं बनेगा तो नाइट में खाली कर देना।
ठीक है ठीक है,
सीएफ दो
आता है इधर।
ये वाला नहीं होता।
नहीं नहीं नहीं, महाद्वारा एंट्री इधर से नहीं जाना है ना।
ये गेट से जाएंगे, हाँ इधर से नहीं जाना है। ये अभी तक मतलब ओपन नहीं हुआ ना गेट।
हाँ ಸೊ ಟಾಟಾ ಬಾಯ್ ಬಾಯ್ ಹೇಳುವ ಸಮಯ.
क्या ब्लॉक बना रहे हैं या उसके लिए खाने के लिए?
ಹಾ ಹಾಸ್ಪಿಟಲ್ ಬ್ಲಾಕ್ ಹತ್ರ ಬಂದಾಯ್ತು. ಫ್ರಂಟ್ ಅಲ್ಲಿವರೆಗೂ ಹೋಗಿದ್ದು, ಮತ್ತೆ ವಾಪಸ್ಸು ರಿವರ್ಸ್ ಬಂದಿದ್ದಾಯ್ತು. ಇದೆ ಅಂತೆ ಹಾಸ್ಪಿಟಲ್ ಬ್ಲಾಕು. ಇದೇನು ಗೇಟೇ ತೆಗ್ದಿಲ್ಲ, ಇಲ್ಲಿ ಎಲ್ಲಿ ಖಾಲಿ ಮಾಡ್ತಾರೆ? ऊपर देखो भाई, ऊपर देखो, ಆಯ್ತಾ ಕ್ಯಾ?
तो ओपन नहीं है।
बस
वो है।
जब तक नहीं बात करूंगा कब तक ले- खाली नहीं करूंगा। ये कैसे बात अच्छा है ना?
बहुत अच्छा है।
अच्छा है। ಜೈಲಿನಲ್ಲಿರುವ ಹಾಸ್ಪಿಟಲ್ ನೋಡಿ ಹೇಗಿದೆ. ಹಾಸ್ಪಿಟಲ್ಲಿ ವಾಶ್ರೂಮು ಎಲ್ಲ ಇದೆಯಲ್ಲಪ್ಪ. ಫ್ಯಾನ್ಸ್ ನೋಡಿ ಅಪ್ಪ, ಫ್ಯಾನ್ ಎಲ್ಲ ಫಿಟ್ ಮಾಡಿದ್ದಾರೆ. ಫುಲ್ಲು ಏನು ಹೈಫೈ ಅನ್ಸುತ್ತಿದೆಯಲ್ಲ. ಟೈಲ್ ಎಲ್ಲ ಹಾಕಿದ್ದಾರೆ.
अभी रूम का अंदर जाएंगे तो नेटवर्क नहीं मिलेगा।
ನೆಟ್ವರ್ಕ್ ನೈ.
इधर है।
ಹಾಂ
अभी रूम का अंदर एक भी नहीं मिलेगा।
ಹಾಂ ಹಾಂ
ऐसा रूम बनाया इधर का।
ಏನಪ್ಪ, ಹಾಸ್ಪಿಟಲ್ ಫೆಸಿಲಿಟಿ ಎಲ್ಲ ಇದೆ ಜೈಲಲ್ಲಿ. ಬನ್ನಿ ಗುರು, ನೋಡ್ ಗುರು, ಬಾ ಗುರು, ಬಂದಿಲ್ಲೇ ಸೇರ್ಕೊಂಬಿಡ್ ನೀನು. ಸುಮ್ಮನೆ ಕೆಲಸ ಗಿಲ್ಸ ಯಾಕೆ ಮಾಡ್ಕೊಂಡು ಹೋಯ್ತೀಯ?
ऐसा वीडियो करना।
J C B
हाँ हाँ, तुम्हारा को काम नहीं है, काम काम करके ये काम कर रहे हैं।
ಖಾಲಿ ಆಯ್ತಾಯ್ತು. ಇವ್ರು ಯಾರೋ ಬಂದು ನಿಲ್ಲಿಸ್ತವ್ರಪ್ಪ. ಯಾರನ್ನ ಕೇಳಿ ಕೆಲಸ ಮಾಡ್ತಾ ಇದ್ದೀರಾ ಇಲ್ಲಿ? ಯಾರು ಮಾಡಕ್ಕೆ ಹೇಳಿದ್ಯಾ ಅಂತ. ಹಾಂ, ಇಲ್ಲಿ ಲೇಬರ್ ಇಲ್ಲ. ಇಲ್ಲಿ ಮಾಮೂಲಿ ಶೆಡ್ ಅವರು ರಜೆ ಹಾಕಿದ್ದವ್ರು ಲೇಬರ್ನ ಕರ್ಕೊಂಡು ಮಾಡಿಸ್ತಾ ಇದೆ.
नहीं, डोर लगा।
ಅದಕ್ಕೆ ಇವಾಗ ಬಂದು ಇದು ಮಾಡಿಸ್ತವ್ರೆ. ಯಾರು ಏನಂತ?
कौन है भाई ड्राइवर, कौन है?
ನಾನೇ.
आप ही हैं? हाँ? उनको क्यों लिए?
ಹಾಂ, ಕನ್ನಡ ಬರುತ್ತಾ?
किसको बोल के लिए इन लोगों को? हाँ?
ಕನ್ನಡ ಬರುತ್ತಾ?
ಅವ್ರಿಗೆ ಯಾಕೆ ತಗೊಂಡಿದ್ದೆ ನೀನು?
ನನಗೆ ಇವ್ರು ಪಾರ್ಟಿಗೆ ಫೋನ್ ಮಾಡಿಕೊಟ್ಟಿದ್ದೆ, ಮಾತಾಡಿದ್ರು.
ಯಾವ ಪಾರ್ಟಿ?
ಈ ಗಾಡಿ ಕಳ್ಸಿದ್ರಲ್ಲ ಅವರು.
ಹ್ಮ್.
ಹಾಂ,
ಇವ್ರನ್ನ ಯಾಕೆ ಕರ್ಕೊಂಡಿದ್ದೆ ನೀನು?
ಕಾಸು ಕೊಡ್ತಾಯಿದ್ದೀನಿ, ಕರ್ಕೊಂಡಿದ್ದೀನಿ.
ಹಾಂ
ಕಾಸು ಕೊಡ್ತಾಯಿದ್ದೀನಿ, ಕರ್ಕೊಂಡಿದ್ದೀನಿ.
ಹಾಂ ಹಾಂ ಕಾಸು ಕೊಡ್ತಾ ಇದೆ, ಕರ್ಕೊಂಡೆ.
ಹಾಂ ಹೌದು, ಗಾಡಿ ಹೊರಗೆ ಹಾಕ್ತೀನಿ,
ಫಸ್ಟ್ ಗಾಡಿ ಹೊರಗೆ ಹೊರಗೆ ಹಾಕ್ ಫಸ್ಟ್.
ಹಾಕ್ತೀನಿ ಅಣ್ಣ. ಹಲೋ,
ಈ ಜನ ಬಂದ್ಮೇಲೆ ಗಾಡಿ ಹೊರಗೆ.
ಹಾಂ ಬ್ರೋ ಹೇಳಿ. ಅದೇ ಗಾಡಿ ಎಂತಕ್ಕೆ ಹಾಕಿದ್ಯಾ, ಯಾರು ಯಾರನ್ನ ಕೇಳಿ ಕರ್ಕೊತಾ ಇದೀಯಾ ಅಂತವ್ರು.
तो काम नहीं है इधर, काम छुट्टी करके बैठ के इधर खाली करते बैठे तुमको गांड भर के काम है उधर।
ಪಾರ್ಟಿ ಬಂದಿಲ್ಲ. ಹಾಂ, ಪಾರ್ಟಿ ಬಂದಿಲ್ಲ. ಇಲ್ಲಿ ಹೊರ್ಗಡೆ ಅವ್ರನ್ನ ಕರೆದು ಬಾಡಿಗೆ ಮಾತಾಡ್ಕೊಂಡು ಕಳ್ಸಿರೋದು ಇಲ್ಲಿಗೆ.
हाँ
ಅಂದರೆ ಇಲ್ಲಿ ರಜೆ ಹಾಕಿದ್ರಲ್ಲ, ಅವ್ರ ಹತ್ರ ಮಾತಾಡ್ಕೊಂಡು ಕರ್ಕೊಂಬಂದಿರೋದು.
हाँ?
ಹಾಂ,
करना है तो इधर करना, वो काम छुट्टी करके इधर आते तुम लोग।
ಇವ್ರದ್ದು ಕೆಲಸ ಅಲ್ಲಿ ಮಾಡೋದು ರಜಾ ಹಾಕವ್ರೆ, ರೆಗ್ಯುಲರ್ ಕೆಲಸ ಇರುತ್ತಲ್ಲ ಅದು, ಅದನ್ನ ಮಾಡೋಕ್ಕಾಗಿಲ್ಲ, ಇದು ಬಂದು ಹೆಂಗೆ ಮಾಡ್ತಾಯಿದ್ರ ಅಂತ ಕೇಳ್ತಿರೋದು.
ए, जाओ,
ಹಾಂ, ಮಾಡಿ ಮಾತಾಡಿ.
दिमाग खराब मत करना मेरे को। ये लोग कैसा काले कर रहा है भाई, इनको लगाया ये? हाँ आ, उधर काम है, गांड भर के काम है, वो करने के लिए नहीं हो रहा है इनको।
कौन गोपाल
ये लोग आके इधर गाड़ी खाली करते।
कौन गोपाल बोले सर मैं
हाँ, कौन चाबी खोला, कौन दिखाया ये?
गोपाल गोपाल पास ही चाबी रहता सर।
उसको फोन करो, क्यों निकाल के दिया ये?
ये हॉस्पिटल का चाबी, हॉस्पिटल का चाबी कौन खोले गेट का? हाँ सर से बात करो।
అది కాదురా భయ్, నీకన్నా బుద్ధి ఉందా లేదురా భయ్? అసలు ఎవడు ఎవడు ఖాళీ చేయడానికి వచ్చినాడు? నేనేం చెప్పినా రాత్రి గుద్ద మూసుకొని వాళ్ళు వస్తారు, ఖాళీ చేసుకుంటారు, నువ్వు మెల్లకుండా ఉండరా భయ్ అని చెప్పిన. నువ్వెందుకు ఓపెన్ చేసావు బండి? మీ దగ్గర గుద్ద బలుపు ఉంది అసలు ముందు. నువ్వు అసలు ఎందుకు చూపించినావు? నాకు ఫోన్ అన్నా చేయాలి కదా, వాడు ఖాళీ చేస్తున్నాడు అన్నా అని. ఆ నా కొడుకులు వాళ్ళ పని వదిలిపెట్టి దొంగ పుక్కు నా కొడుకులు సెలవు పెట్టి వీళ్ళే ఖాళీ చేస్తారా? అసలు మీ దగ్గర ఉంది.
हेलो, अभी इधर खाली करने का नहीं छोड़ता है,
सर एडमिनिस्ट्रेटिव का ऊपर का फ्लोरिंग कर रहा था, वो मसाला ज़्यादा आ रहा सर, उसमें चार इंच आ रहा सर।
इधर खाली करने का नहीं छोड़ता है।
हम ये ग्रेनाइट के लेवल से जा रहे हैं ना,
इधर कंपनी का आदमी है ना वो।
ठीक और
हाँ, अभी काम करने कंपनी काम करने को नहीं आया था, ये खाली करने को आ गया क्या, वो गाली दे के वो छोड़ दिया, वो गया है, निकल गया। हाँ
ఏ అవునవును మాట్లాడాక ಇಲ್ಲಿರೋ ಜನನ ನಿಮ್ ಜನ ಕರ್ಕೊಂಬರ್ಲಿ ಅಂತ ಹೇಳ್ತಾ ಇದ್ರೆ ಹಾ
ಯಾರಣ್ಣ? ಅವ್ರ ಹತ್ರ ಮಾತಾಡಿ, ನನ್ನ ಹತ್ರ ಮಾತಾಡಿದ್ರೆ ಯಾರ ಹತ್ರ ಮಾತಾಡ್ತಾ ಇದ್ದೀರಾ?
ಏನೇ ಮಾತಾಡ್ತಾ ಇದ್ದೀನಿ?
ಯಾರ ಹತ್ರ ಮಾತಾಡ್ಬೇಕೋ ಅವ್ರ ಹತ್ರ ಮಾತಾಡಿ.
ನೀ ಫಸ್ಟ್ ಗಾಡಿ ತೆಗಿ ಇಲ್ಲಿಂದ. ಫಸ್ಟ್ ಫಸ್ಟ್ ಗಾಡಿ ತೆಗಿ, ಫಸ್ಟ್ ಗಾಡಿ ತೆಗಿಯಪ್ಪ, ಹೊರಗೆ ಹಾಕು ಫಸ್ಟ್ ಗಾಡಿ.
ಎತ್ತೋದು ನನಗೆ ಗೊತ್ತು. ನಾನು ಫಸ್ಟು ನನಗೆ ಪರ್ಮಿಷನ್ ಬರಬೇಕು. ನನಗೆ ಪರ್ಮಿಷನ್ ಬರೋವರೆಗೂ ಕ ಅಣ್ಣ, ನೀವು ನನ್ನ ಹತ್ರ ಮಾತಾಡಿ ಏನು ಯೂಸ್ ಆಗಲ್ಲ, ಸರಿನಾ?
ಹಾ ಹಾ ನೀ ಫಸ್ಟ್ ಗಾಡಿ ತೆಗಿ ಫಸ್ಟ್ ಇಲ್ಲಿಂದ.
ಗಾಡಿ ತಗೋ ತೆಗಿ ಹಾಕಿ ಅನ್ನೋಕ್ಕೆ ನೀವಲ್ಲ. ನನಗೆ ಯಾರು ಕೇಳಿದಾರೋ ಅವ್ರು ಹಾಕಬೇಕು. ನಾನು ನಿಮ್ಮ ಹತ್ರ ಮಾತಾಡಲ್ಲ, ಹೋಗಿ ಕೇಳ್ಕೊಳ್ಳಿ ಅವ್ರ ಹತ್ರ.
ಅವರೇ ಕೇಳ್ತಾ ಇದ್ದೀವಿ.
ಹಲೋ ಹಲೋ
ಬದನೆಕಾಯಿ ಮಾಡ್ತಾ ಇದ್ದಾನೆ, ಗಾಡಿ ಕಳಿಸಲ್ಲಿ.
ಹಲೋ. हाँ हाँ, आपका आदमी आके का उतारना है। हाँ, किसके साथ बात कर रहा है? हाँ, क्या बोलना? हाँ, अभी उस कंपनी का आदमी है ना, उसका पास उसके साथ नहीं खाली करना है।
ಏ ಇವ್ರೇ, ಫಸ್ಟ್ ನೀ ಗಾಡಿ ತೆಗೆದು ರೋಡ್ ಹೊರಗೆ ಹಾಕಿ ಫಸ್ಟ್.
हेलो।
ನಿಮ್ಮ ಜನ ಬಂದ್ಮೇಲೆ ಕಳಿಸ್ತೀನಿ ನಾನು.
हाँ, आपका आदमी आने के बाद उतरना है बोल रहा है। हाँ, अभी गाड़ी निकाल आज बाहर रखता हूँ। गाड़ी बाहर रखने के लिए बोल रहा है।
ಫಸ್ಟ್ ಹೊರಗೆ ಹಾಕಿ.
गाड़ी लेके बाहर रखता हूँ, आपका आदमी आने के बाद वो खाली करना है।
इधर बाहर से लेके आने का था तो हमारा आदमी इधर से क्या मेरा साइड से लेके आते, इधर ही खाली करते।
सुबह से फोन पे फोन फोन पे फोन करते तो
हाँ
क्या
नहीं तो सर एक साइड स्लोप दिए तो एक इंच कम होता सर।
अभी पीछे का दो दो तीन वो तीस तीस पीस निकल दिया।
जो बड़ा डोर है ना टी फाइव, पूरा स्लोप एक साइड दिए तो एक एक इंच कम होता सर उसमें, मतलब तीन इंच आता।
हाँ
एक साइड दो इंच आ रहा सर, बीच में चार इंच आ रहा, यही थिकनेस फ्लोरिंग डाल रहा ना,
ठीक है ठीक है, ओके ओके।
तो और एक इंच कम कर सकते हैं सर एक साइड स्लोप दे के।
आ रहा है।
ಹಲೋ ಅಣ್ಣ, ಇಲ್ಲಿ ಕಂಪ್ನಿ ಒಳಗಡೆ ಗಾಡಿ ತೊಗೊಂಬಂದು ಬಿಟ್ಟಿದೆ ಅನ್ಲೋಡ್ ಮಾಡೋಕ್ಕೆ. ಶೆಡ್ಡಲ್ಲಿ ಶೆಡ್ಡಲ್ಲಿ ಇದ್ದ ಹುಡ್ಗಿರ್ನ ಹುಡುಗರ್ನ ಕರ್ಕೊಬಂದು ಇಲ್ಲಿ ಅನ್ಲೋಡ್ ಮಾಡೋಕೆ ಬಿಟ್ಟಿದೆ. ಇಲ್ಲಿ ಕಂಪ್ನಿಗೆ ರಜೆ ಹಾಕ್ಬಿಟ್ಟು ಅವ್ರು ಅಲ್ಲಿ ಇದ್ರಂತೆ. ಇವಾಗ ಕಂಪ್ನಿಯವ್ರು ಬಂದು ಅವ್ರಿಗೆಲ್ಲ ಬೈದು ಕಳಿಸ್ಬಿಟ್ಟು ಗಾಡಿ ಆಚೆ ಇಟ್ಟು ಅವ್ರು ನಿಮ್ಮ ಕಂಪ್ನಿಯವರೇ ಬಂದು ಅನ್ಲೋಡ್ ಮಾಡಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ.
हाँ हाँ ಹೌದು
ಇಲ್ಲ, ಹಾಂ, ನಾನೇ ಮಾತಾಡಿದ್ದು. ನಾನು ಒಳಗಡೆ ಬಂದು ಮಾತಾಡಿಲ್ಲ
रात को आके अच्छा अच्छा
ಅಣ್ಣ.
और दोनों।
ಹಾಂ ಹಾಂ, ಅದಕ್ಕೆ ಇವಾಗ ಗಾಡಿ ಆಚೆ ಹಾಕಿ ನಿಮ್ಮವರ ಬರಲಿ, ನಿಮ್ಮವರ ಬಂದು ಅನ್ಲೋಡ್ ಮಾಡಬೇಕು. ಇಲ್ಲಿ ನಮ್ಮ ಕೆಲಸಗಳು ಮಾಡೋದು ಬಿಟ್ಬಿಟ್ಟು ಇಲ್ಲಿ ಮಾಡಕ್ಕೆ ಬಂದಿದ್ದಾರ ಅಂತ ಬೈತಾರೆ. ಹಾಂ, ಓಕೆ. ಹಾಂ ಹಾಂ ಸರಿ, ಇವಾಗ ಗಾಡಿ ಆಚೆ ಆಚೆ ಹಾಕಿರೋದಾ? ಹಾಂ ಸರಿ ಅಣ್ಣ. ಖಾಲಿ ಮಾಡ್ತಿದ್ರು, ಅವ್ನು ಯಾರೋ ಬ್ಯಾವರ್ಸಿ ಬಂದ್ಬಿಟ್ಟು ಮತ್ತೆ ಗಾಡಿ ಆಚೆ ಹಾಕ್ಸ್ತಾ ಇದ್ದಾನೆ. ಖಾಲಿ ಮಾಡಬೇಡ, ಹೊರ್ಗಡೆ ಅವ್ರನ್ನ ಕರ್ಕೊಬಾ, ನಿಮ್ಮವ್ರನ್ನ ಕರ್ಕೊಬಾ, ಇಲ್ಲಿ ನಾವು ಹುಡುಗರ್ನ ಕೊಡಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಆಚೆ ಹಾಕ್ಸ್ತಾ ಇದ್ದಾನೆ. ಮತ್ತೆ ಆಚೆ ಹೋಗಿ ಅವ್ರ ಹುಡುಗರು ಬಂದ್ಮೇಲೆ ಖಾಲಿ ಮಾಡ್ಬೇಕಂತ ಇದನ್ನ, ಇಲ್ಲಿನವ್ರು ಖಾಲಿ ಮಾಡಕ್ ಬಿಡಲ್ಲ ಅಂತೆ. ಏನ್ ಜನಗಳು ಗುರು, ಏನಾರ ಕೆಲಸ ಮಾಡ್ತಿದ್ರೆ ಎಲ್ಲ ಅಡ್ಡ ತಗೊಂಬಂದ್ ಮಾಡ್ತಾರೆ. ಅವಾಗ ಏನು ಗುರು ಇವ್ರು ಅವ್ರು ಕರೆಕ್ಟಾಗಿ ಇವಾಗ ರಜಾ ಹಾಕಿರೋರು ಅವರು, ಅವ್ರ ಕೆಲ್ಸದಲ್ಲಿದ್ರೆ ಕರ್ಕೊಂಡ್ ಮಾಡ್ಸಿದ್ರೆ ಅದೊಂಥರ ನಮ್ದು ತಪ್ಪು. ಅವರು ರಜಾ ಹಾಕಿ ಆಚೆ ಇರೋರು, ಅವ್ರನ್ನ ಕರ್ಕೊಂಡ್ ಮಾಡ್ಸಿದ್ರೆ ಇವಾಗ ಇಲ್ಲ ಅವರೇ ಬರ್ಬೇಕು ಅಂತ ದಿಮಾಕ್ ಮಾತುಗಳು. ಅವರು ಅಷ್ಟೇ, ಅವರು ತಪ್ಪು ಮಾಡಿದ್ದಾರೆ, ಏನೋ ಅವರೇನು ಇದು ಅಂತ ಹೇಳ್ತಾ ಇಲ್ಲ. ಬಟ್ ಇವಾಗ ನನ್ನ ಕೆಲಸ ಆಗ್ಬೇಕಲ್ಲ, ಅದಕ್ಕೋಸ್ಕರ ನಾವೇನಾದ್ರೂ ಮಾಡ್ಲೇಬೇಕಾಗುತ್ತೆ. ಆದ್ರೆ ತಪ್ಪಂತೂ ಮಾಡ್ತಾ ಇಲ್ಲ, ಇರೋದನ್ನ ಕರೆಕ್ಟಾಗಿ ಮಾಡ್ತಾ ಇದೀವಿ. ಅದ್ರಲ್ಲಿ ದೌಲತ್ ಮಾತುಗಳು, ಅವ್ನು ಏನು ಎದುರಿಸ್ರೆ ಎದ್ರಕೊಬಿಡ್ತಾರೆ ಅಂತ, ಎದ್ರಕೊಳ್ಳೋ ಸೀನೆಲ್ಲ ಇಲ್ಲ, ಎಲ್ಲ ಪಕ್ಕಕ್ಕೆ ಇಡ್ಬೇಕಷ್ಟೇ. ಅವನೆಂಥ ದೊಡ್ಡ ಪುಡಂಗಾಗಿದ್ರು ಅವನಿಗಾಗುತ್ತೆ ಅಷ್ಟೇ, ನಮಗೆಲ್ಲ ಅಲ್ಲ. ಹಾಗಾಗಿ ಸರಿ, ನಾನು ಪರ್ಮಿಷನ್ ಸಿಗೋವರೆಗೂ ಎತ್ತಲ್ಲ ಅಂತ ಹೇಳಿ ಕುತ್ಕೊಂಡಿದ್ದೆ. ಆಮೇಲೆ ನನ್ನ ಕಳಿಸ್ದವ್ರು ಸರಿ ಗಾಡಿ ಎತ್ತ ಆಚೆ ಹಾಕಪ್ಪ, ಆಮೇಲೆ ಬಂದು ಅನ್ಲೋಡ್ ಮಾಡ್ಕೊಂತಾರೆ ಅಂದರು. ಅದಕ್ಕೆ ಇವಾಗ ಎತ್ಕೊಂಡು ಮತ್ತೆ ಆಚೆ ಬಂದೆ. ಅವನ್ ಬೇರೆ ಸಲ್ಯೂಟ್ ಹೊಡಿತವನು ಅಲ್ಲಿಂದ. ಕ್ಯಾ ಭೈ ಕ್ಯಾ ಹುವಾ? हाँ,
हमारा ठेकेदार का कॉल किया
कौन साला कौन है वो?
पीएम,
पीएम हो तो क्या करना है?
वो बोले अपना काम चल रहा है।
आप छुट्टी दे दे, दे दिए ना, छुट्टी में है ना आप लोग?
हाँ,
हाँ, छुट्टी में है तो अनलोड करने का क्या है?
वो अभी हमारा ठेकेदार मुझे कॉल किया, बोला कि क्यों काम किया दूसरा का। मैं बोला अभी हमारा जितना कपड़ा है वो जो जो, जो बिछाता है जो लेता है सब कुछ धो के दे के अभी बोला एक घंटा का काम है, आपने बोला ऐसे बोला, वो लोग बोला काम करने के लिए, आप इसे क्या बोला जो छुट्टी है उस वो लोग को काम करने के लिए बोला।
हाँ।
ऐसे ठेकेदार को बोला, बोला ठीक है। मैं बोला एक घंटा का काम है उसके लिए करने बोला, बोला कर दिया, पकड़ खर्ची का तो पैसा निकल जाएगा। ऐसे ठेकेदार का बोला, बोला कुछ बोला भी, मैं बोला मुझे कुछ नहीं बोला, वो औरत था उसको थोड़ा गुस्सा दिखाया, बोला ठीक है काटो मैं कॉल करता हूँ अभी।
हम्म। ठीक है, अभी बात करके निकलते हैं क्या?
क्या ये मतलब
उतरते हैं ये पीएम जाने के बाद उतरते हैं।
ये पीएम पूरा दिन इधर रहता है, हम्म, अभी तुम पैसा दे दो इसको, बोलो अभी हमको आज एक अभी खाली चाहिए गाड़ी, हमारा दूसरा लोड है, ऐसा बोल दो, नहीं तो हम इधर रख के चला जाते इधर हम किसी का लोड
इधर रहते हैं पूरा दिन। नहीं ऐसा नहीं है, वो उन लोग बोल रहे हैं इसका कंपनी का आदमी है ना उधर, उसके लेके आके खाली करने के लिए बोल रहे हैं।
कंपनी के आदमी का, ये गाड़ी का कंपनी का आदमी, हम वो उस वो कंपनी का आदमी से
हम्म। गाड़ी का कंपनी है, मटेरियल कंपनी। हम्म, आदमी बेंगलुरु में है, वो इधर आके खाली करने का कितना टाइम लगता है? ये क्या भाई दिमाग खराब करता है बड़ा बड़ा आदमी लोग।
बड़ा आदमी का दिमाग छोटा होता है हर बार।
हाँ, हमको ये खाली करने का, ज़्यादा जल्दी जाने का है।
अभी तुम्हारा जो सेठ है उसको कॉल करो, उसको बोलो।